ಅಕ್ಕನ ಕರಲಕ ಬೇರನ ಕಳವನ ದೇವರ್ಗಳ ಬಾಪಣಗ.
ಹಾಡಿ ಹೇಳುತ್ತೇನೆ ಗುರುವನ ಕಾತ ಬಾಗ ಅಕ್ಕನ ಕರಲ
ಬೇರನ ಕಳವನ
ದೇವರುಗಳೇ
ಬಾಪಣಗ. ಕಾಮ್ರತ್ ಕಟ್ಟಿದ ಬುತ್ತಿ ಹಾಕ್ಯನ ಬಗಲಿಗ ಚಂದನ ಗಿರಿದಿಂದ ಬೆಟ್ಟನ ಜಾಗ ಮಂದನ ಗಿರಿಗೆ ಬಂದು ಬಪ್ಪಣ್ಣ ಕೋತನ ಹಾಲ ಬಾವಿ ಮ್ಯಾಲ.
ಸಂತದ ಸೋಬ ಕೂಡಿರಿ ಈಗ ಹಾಡಿ ಹೇಳುತ್ತೇನೆ ಗುರುವನ ಕಾತ ಬಾಗ
ಅಕ್ಕನ ಕರಲಕ
ಬೇರನ ಕಾಲಸ ದೇವರಿಗೆ ಬಪ್ಪಣಗ.
ಕಾಮ್ರತ್ ಕಟ್ಟಿದ ಬುತ್ತಿ ಹಾಕ್ಯನ ಬಗಲಿಗ ಚಂದನ ಗಿರಿದಿಂದ ಬೆಟ್ಟನ ಜಾಗ ಮಂದನ ಗಿರಿಗೆ ಬಂದು ಬಪ್ಪಣ್ಣ ಕೋತಿದ್ದ ಹಾಲ ಬಾವಿ ಮ್ಯಾಗ.
ಶಾಂತದ ಸಭ ಕೂಡಿರಿ ಈಗ
ಹಾಡಿ ಹೇಳದು
ಗುರುವನ ಕಾತ ಬಾಗ
ಆಕಲ
ಬೇರನ ಕಳಸನ
ದೇವರಿಗಳ ಬಪ್ಪಣಗ. ಕಮಯವ ಕೆರಿ ಸಂಜೆಯಾಳಿಗ ರನ್ನದ ಕೊಡಗೋಳು ಹೊತ್ತು ತಲೆ ಮ್ಯಾಗ ಬಾಗಿನಾಡದ ಬಣ್ಣದ ಮಾಯ ಬಳ್ಳಲೀಗ.
ಶಾಂತದ ಸಭ ಕೂಡಿರಿ ಈಗ
ಹಾಡಿ ಹೇಳದು
ಗುರುವನ ಕಾತ ಬಾಗ
ಆಕಲ
ಬೇರನ
ದೇವರಿಗಳ
ಬಪ್ಪಣಗ.
ಅಕ್ಕ ಮಾಯವ ಕೆರೆ ಸಂಜೆಯಾಳಿಗ ರನ್ನದ ಕೊಡಗೋಳು ಹೊತ್ತು ತಲೆ ಮ್ಯಾಗ ಬಾಗಿನಾಡದ ಬಣ್ಣದ ಮಾಯವ ಬಂದ ನೀರೀಗ.
ಶಾಂತದಿಂದ ಸಭ ಕೂಡಿರಿ ಈಗ, ಹಾಡಿ ಹೇಳುತ್ತೇನೆ ಗುರುವಿನ ಕಥ ಬಾಗ. ಅಕ್ಕನ ಕರುಣಕ ಬೇರನ ಕಳಸನ ದೇವರಿಗೆ
ಬಪ್ಪಣಗ. ಬಪ್ಪಣಗ ಮಾಯವ ನೋಡ್ಯಾಳು ಆಗ, ಮನೆತನ ಕರ್ಕೊಂಡು ಹೋಗ್ಯಾಳ ಬೇಗ. ಬಪ್ಪಣದ ಕಾಲಿಗೆ ನೀರು ತಂದು ಕೊಟ್ಟಾಳ ಬಂಗಾರ ಗಿಂಡಾಗ.
ಶಾಂತದಿಂದ ಸಭ ಕೂಡಿರಿ, ಹಾಡಿ ಹೇಳುತ್ತೇನೆ ಗುರುವಿನ ಕಥ ಬಾಗ. ಅಕ್ಕನ ಕರುಣಕ ಬೇರನ ಕಳಸನ ದೇವರಿಗೆ
ಬಪ್ಪಣಗ. ಬಪ್ಪಣಗ ಮಾಯವ ನೋಡ್ಯಾಳು ಆಗ, ಮನೆತನ ಕರ್ಕೊಂಡು ಹೋಗ್ಯಾಳ ಬೇಗ. ಬಪ್ಪಣದ ಕಾಲಿಗೆ ನೀರು ತಂದು ಕೊಟ್ಟಾಳ ಬಂಗಾರ ಗಿಂಡಾಗ.
ಶಾಂತದಿಂದ ಸಭ ಕೂಡಿರಿ, ಹಾಡಿ ಹೇಳುತ್ತೇನೆ ಗುರುವಿನ ಕಥ ಬಾಗ. ಅಕ್ಕನ ಕರುಣಕ ಬೇರನ ಕಳಸನ ದೇವರಿಗೆ
ಬಪ್ಪಣಗ. ಕೈ ಕಾಲ ಮಜಲ ಮಾಡಿ ಹೋಗ್ಯಾನು ಒಳಗ, ಮರುತಾದ ಕರಕಂಬಳಿ ಮ್ಯಾಲ. ಅಕ್ಕ ಮಾಯವ ಬಪ್ಪಣಿಗೆ ಕೇಳ್ತಾಳ, ಯಾಕ ಬಂದಿದೋ ಈಗ?
ಶಾಂತದಿಂದ ಸಭ ಕೂಡಿರಿ ಈಗ, ಹಾಡಿ ಹೇಳುತ್ತೇನೆ ಗುರುವಿನ ಕಥ ಬಾಗ. ಅಕ್ಕನ ಕರುಣಕ ಬೇರನ ಕಳಸನ ದೇವರಿಗೆ
ಬಪ್ಪಣಗ. ಕೈ ಕಾಲ ಮಜಲ ಮಾಡಿ ಹೋಗ್ಯಾನು ಒಳಗ, ಮರುತಾದ ಕರಕಂಬಳಿ ಮ್ಯಾಗ. ಅಕ್ಕ ಮಾಯವ ಬಪ್ಪಣಿಗೆ ಕೇಳ್ತಾಳ, ಯಾಕ ಬಂದಿದೋ ಈಗ?
ಶಾಂತದಿಂದ ಸಭ ಕೂಡಿರಿ, ಹಾಡಿ ಹೇಳುತ್ತೇನೆ ಗುರುವಿನ ಕಥ ಬಾಗ. ಅಕ್ಕನ ಕರುಣಕ ಬೇರನ ಕಳಸನ ದೇವರಿಗೆ
ಬಪ್ಪಣಗ. ಕರ್ಲಕ್ಕ ಬಂದೇನೆ ಅಕ್ಕ ನಿನಗ, ಹಬ್ಬ ಹೊಂಟವ ಬೀರಣ ದೇವರ ಮನೆಯಾಗ. ಜಾಡಿ ಕಾಂಬಳಿ ಹೊತ್ತಾನ ನಿನ್ನ ತಮ್ಮ ರೇವಣ ಸಿದ್ಧನಿಗ.
ಶಾಂತದಿಂದ ಸಭ ಕೂಡಿರಿ ಈಗ, ಹಾಡಿ ಹೇಳುತ್ತೇನೆ ಗುರುವಿನ ಕಥ ಬಾಗ. ಅಕ್ಕನ ಕರುಣಕ ಬೇರನ ಕಳಸ ದೇವರಿಗೆ
ಬಪ್ಪಣಗ. ಕರ್ಲಕ್ಕ ಬಂದಿನಿ ಅಕ್ಕ ನಿನಗ. ಹಬ್ಬ ಹೊಂಟವ ಬೀರ ದೇವರ ಮನೆಯಾಗ, ಜಾಡಿ ಕಾಂಬಳಿ ಹೊಚ್ಚತಾನ ನಿನ್ನ ತಮ್ಮ ರೇವಣ ಸಿದ್ಧನಿಗ.
ಶಾಂತದಿಂದ ಸಭ ಕೂಡಿರಿ ಈಗ, ಹಾಡಿ ಹೇಳುತ್ತೀರಿ ಗುರುವಿನ ಕತೆ ಭಾಗ. ಅಕ್ಕನ ಕರಿಲಕ ಬೀರನ ಕಳಿಸನ ದೇವ್ರಿಗೆ ಬಪ್ಪಣ.
ಯಾ ಅಕ್ಕ ಮಯವ ನೀರ ತಂದ ಕಣ್ಣಗ, ಅಂತದು ನಾ ಏನು ಮಾಡಿದವನಿಗ? ಬಟ್ಟೆನಂತನು ಐದು ಬೆಟ್ಟದಾಗ ಮಾಡಿದ ತಮ್ಮ ಉಪಕಾರ ತೀರಿಸುವ ನನಗ.
ಶಾಂತದಿಂದ ಸಭ ಕೂಡಿರಿ ಈಗ, ಹಾಡಿ ಹೇಳುತ್ತೀರಿ ಗುರುವಿನ ಕತೆ ಭಾಗ. ಅಕ್ಕನ ಕರಿಲಕ ಬೀರನ ಕಳಿಸನ
ದೇವರಿಗೆ ಬಪ್ಪಣಗ. ಯಾ ಅಕ್ಕ ಮಯವ ನೀರ ತಂದ ಕಣ್ಣಗ, ಅಂತದು ನಾ ಏನು ಮಾಡಿದವನಿಗ? ಹೆರವರ ಬೀರಪ್ಪ ಪರವರ ಕೃಷ್ಣನ ಮಾತ ಹೋಗದ ಬಿರುಸೀಗ.
ಶಾಂತದಿಂದ ಸಭ ಕೂಡಿರಿ ಈಗ, ಹಾಡಿ ಹೇಳುತ್ತೀರಿ ಗುರುವಿನ ಕತೆ ಭಾಗ. ಅಕ್ಕನ ಕರಿಲಕ ಬೀರನ ಕಳಿಸ ದೇವ್ರಿಗೆ ಬಪ್ಪಣಗ.
ಯಾ ಬರ್ಲಾಕ ಸರುವ ಇಲ್ಲಪ್ಪ ನನಗ, ಜಾತ್ರೆಯಾದ ತಮ್ಮ ನನ್ನೂರಾಗ. ಬಂದ ದಾರಿ ಹಿಡಿದು ಹೊಳ್ಳಿ ಕಳೆದರ ಅಕ್ಕ ದೇವರಗಳ ಬಪ್ಪಣಗ.
ಶಾಂತದಿಂದ ಸಭ ಕೂಡಿರಿ ಈಗ, ಹಾಡಿ ಹೇಳುತ್ತೀನಿ ಗುರುವಿನ ಕತೆ ಭಾಗ. ಅಕ್ಕನ ಕರಿಲಕ ಬೀರನ ಕಳಿಸ
ದೇವರಗಳ ಬಪ್ಪಣಗ. ಯಾ ಬರ್ಲಾಕ ಸಡುವ ಇಲ್ಲಪ್ಪ ನನಗ, ಜಾತ್ರೆಯಾದ ತಮ್ಮ ನನ್ನೂರಾಗ. ಬಂದ ದಾರಿ ಹಿಡಿದು ಹೊಳ್ಳಿ ಕಳೆದರ ಅಕ್ಕ ದೇವರಗಳ ಬಪ್ಪಣಗ.
ಶಾಂತದಿಂದ ಸಭ ಕೂಡಿರಿ ಈಗ, ಹಾಡಿ ಹೇಳುತ್ತೀನಿ ಗುರುವಿನ ಕತೆ ಭಾಗ. ಅಕ್ಕನ ಕರಿಲಕ ಬೀರನ ಕಳಿಸ
ದೇವರಗಳ ಬಪ್ಪಣಗ. ವಿಜಯಪುರ ತಾಲೂಕು ಗುಗದಡಿ ಊರಾಗ ಲಾಯಮ್ಮ ನನದಾಳ ಹುಡುಚಿನ ಬನದಾಗ ಶಿವನಿಗೆ ಶಿವರಾಯನ ಕವನ ಬಂಗಾರ ಕಳಸ ಇಟ್ಟಂಗ ಗುಡಿ ಮ್ಯಾಗ.
ಶಾಂತದಿಂದ ಸಭ ಕೂಡಿರಿ ಈಗ, ಹಾಡಿ ಹೇಳುತ್ತೀನಿ ಗುರುವಿನ ಕತೆ ಭಾಗ. ಅಕ್ಕನ ಕರಿಲಕ ಬೀರನ ಕಳಿಸ
ದೇವರಗಳ ಬಪ್ಪಣಗ. ಏ ವಿಜಯಪುರ, ಏ ವಿಜಯಪುರ.
ಹೇ ವಿಜಯಪುರ ತಾಲೂಕು.
ಅದಕ್ಕೆ ತಮ್ಮ
ಏನಾಯ್ತ್ರಿಪ್ಪ?
ಬಹಳ ಚಂದಾಗಿ
ಏನು ಚಂದಾಗಿ
ಕಾರ್ಯಕ್ರಮ ನಡೆದಿದ್ದು.
ಹೌದು ಹೌದು.
ಏನೋ ನಮ್ಮ ಗುರುಗಳು ಏನು ಅವ್ರಿಗೆ ಏನು ನಾವೇನು ಅಂದಿಲ್ಲ ಆಡ್ಲಿಕ್ಕರೆ.
ಹಾ.
ನಾವು ಒಂದು ವಚನ ಹೇಳಿದ್ದೇವೆ ಹೋದ ಪಾಳ್ಯದಾಗ.
ಯಾರು ಹೇಳಿದೆವು?
ಏನು ಹೇಳಿದೆಪ್ಪ ಅಂತಂದ್ರೆ, ಜ್ಞಾನಿಕೋ ಜ್ಞಾನಿ ಮಿಲೆಗತ್ತೋ ದೋ ಬಾತ,
ಹೌದು.
ಗದ್ದೆಕೋ ಗದ್ದೆ ಮಿಲೆಗತ್ತೋ ದೋ ಲಾತ, ಕುತ್ತೆಕೋ ಕುತ್ತೆ ಮಿಲೆಗತ್ತೋ ದೋ ದಾತ ಅಂತ ಹೇಳಿ ನಾವು ವಚನ ಹೇಳಿದ ಕಲಾಗ ಅವ್ರು ನಮಗೆ ಅಂದಾರ, ನಮಗೆ ಟಿಂಗಲ್ ಮಾತಾಡ್ಯಾರ.
ದೋಲಾತ ತಿಳ್ಕೊಂಡಾರ.
ಅವ್ರಿಗೆ ಸಂಶಯ ಬಂದೈತಿ, ಎಲ್ಲಿ ನಮಗೆ ಟಿಂಗಲ್ ಮಾತಾಡತ್ತಾರ ನೀವು.
ಸಂಶಯ ಬಂದದೇನ ಸಾವು ಬರ್ಬೇಕಾರೆ ಸಂಶಯ ಬರಬಾರದು. ಹಾ, ಮಿನ ಪಾಟ್ನ ಸಾಯ್ಬೇಕಾರೆ ನಾವು ಸಾವು ಬರಬಾರ್ದು.
ಅಲ್ರಿ ಗುರುಗಳ,
ಹಾ.
ನಿಮಗ ನಾವು ನಿಮ್ಮ ಮ್ಯಾಗ ತಂದಿಲ್ಲದು ಅದು ವಚನ ಹೇಳಿದ್ದೆ ನಾವು ಅಷ್ಟೇ.
ಹೌದು.
ಅವ್ರು ಹೇಳಿದ್ರೆ ಇಂಥ ವಚನ ಮಾತಾಡಕತ್ತ ಟಿಂಗಲ್ ಮಾತಾಡತ್ತಂದ್ರೆ ಟಿಂಗಲ್ ಭಾಳ ಮಾತಾಡ್ತೇವೆ ನಾವು.
ಹಾ, ಮಾತಾಡೋ ಮಾರಾಯ.
ಅಲ್ಲ, ನಾ ಟಿಂಗಲ್ ಮಾಡ್ದಂಗ ಆಯ್ತ್ರಿ ಇದು. ವಚನ ಹೇಳಿದ್ರೆ ಒಂದು ಟಿಂಗಲ್ ಆಯ್ತಾ?
ನಮ್ಮ ಬಿಜಾಪುರ ಜಿಲ್ಲೆದಾಗ ಇನ್ನ ಟಿಂಗಲ್ ಮಾತಾಡೋರು ಯಾರು ಇಲ್ಲತ್ತ.
ಇರ್ಲಿ, ಒಂದು ಮಾತು. ಇನ್ನೊಂದು ಮಾತು, ನಮ್ಮ ಕಾಕವ್ರು ಏನೋ ಒಂದು ಕಾಮಿಡಿಗಾಗಿ ಜನರಿಗೆ ನಗಸೋ ಸಂಬಂಧ ಒಂದು ಮಾತು ಹೇಳಿದ್ದೆ ನಾವು.
ಹಾ, ನಾವ್ ಹೇಳಿದೇವ್ ನೋಡ್ರಿ.
ಆ ರಬ್ಬಲ್ ಮಲಿ ಕುಡಿದು ಬೆಳೆದಿನಿ ಅಂತೇಳಿ ನಮ್ಮ ಕಾಕಾವ್ರು ಹೇಳಿದ ಕಾಲ ಅದನ್ನೇ ಮಾತು ಒತ್ತಿ ಒತ್ತಿ ಒಂದು 10 ಸಾರಿ ಹೇಳಿದ್ರು ಅವರು.
ಮತ್ತೊಂದು ಬಂದ್ರೆ ಹೇಳ್ಬೇಕಲ್ಲ.
ಗುರುಗಳ, ನಿಮಗ್ ಮಾತಾಡ್ಲಕ್ ಬರ್ತಿತ್ತು, ಮಾತು ಮುರಿದು ಮಾತಾಡ್ರಿ.
ಹಾ.
ನಾವು ಹೇಳಿರ್ತಕ್ಕಂತ ಒಂದು ಕಾಮಿಡಿಗೆ ನೀವು ಒಂದು ಕಾಮಿಡಿ ಒತ್ತ ಹೇಳ್ಬೇಕದಕ್ಕ.
ಹೇಳ್ಬೇಕಾಗಿತ್ತು. ನಮಗೇನ್ ಹೇಳಿದ್ರು ಸುರೀನ ಸಂದಿಗೆ ಹಂಗ ಮಾತಾಡಕ್ ಹೋಗ್ಬೇಡ ಕಾಕ, ಏನು ಸ್ವಲ್ಪ ಅಂತ ಹೇಳಿದಿಂದ ಅಲ್ಲಿದಿಂದ ಬಸ್ ಸ್ಟಾಪ್ ಮಾಡಿದೇವು ನಾವು.
ನೀವು ಬಿಟ್ಟಿರಿ. ಹಂಗ ಟಿಂಗಲ್ ಮಾಡ್ಲಕ್ ನಿತ್ರ
ನಿಮಗೆ ಮೂರು ಚಂಜಲೇನೆ ಮಾಡಕ್ ಚಾಲು ಮಾಡ್ತಿದ್ದೆ. ನೀವು ಹಂಗ ಮಾತಾಡಿರ್ ಒಂದು ಒಳ್ಳೆ ರೂಪಲೆ ಮೂರು ಚಂಜಲೆ ಅಂತ ಹೇಳೇ ಬಿಟ್ಟಿದೆವು.
ಅವ್ರು ಇನ್ನೊಂದು ಮಾತು ಹೇಳಿದ್ರು, ಸಿದ್ಧಾಟಿಗೆ ಮಾತಾಡಿ ನಮ್ಮಂಗ.
ಹಾ, ನಿಮ್ಮಂಗ ಯಾರು ಮಾತಾಡಲ್ಲ ನಮ್ಮ ಬಿಜಾಪುರ ಜಿಲ್ಲಾದಾಗ.
ಅಲ್ರಿ, ನಾವು ಯಾವುದೇ ಮಾತು ಏನು ಮಾತಾಡ್ತೇವಿ ಆ ಮಾತಿಗೆ ನೀವು ಅಲ್ಲಗಳು ಅದಕ್ಕಿಂತ ಒಂದು ಕಾಮಿಡಿ ಹೆಚ್ಚಿಗೆ ಮಾತಾಡಬೇಕು.
ಹಾ, ಅದಕ್ಕೆ ಬರಬ್ಬರಿ ಅಂತಾರ.
ಏನಾತರ ತಮ್ಮ ಕುಣಿಲಾಗ ಬರ್ಲಿಕ್ಕಂದ್ರ ಹಂಗ ಡೊಂಕ ಆದ ತಂದಂಗ ಆಕ್ಕದ ಯಾವಾರ.
ಹಿಂದಕ್ಕೆ ಮೂರ್ ಮಳ ಸೆಟದ ಹಾಡಬಾರ್ದತ್ತ.
ಇರ್ಲಿ.
ನಮ್ಮ ಮಾತು.
ನಾವ್ ಏನ್ ಹೇಳೇವಿ, ಒಂದು ಜನರಿಗೆ ನಗಸೋ ಸಂಬಂಧ ಒಂದು ಮಾತು ಹೇಳಿದ್ದೇವಿ.
ಹಾ.
ಅದನ್ನೇ ಮುಮ್ಮೇಳದವರು ಅದನ್ನೇ ಹೇಳಿದ್ರು, ಇವರು ಅದೇ ಹೇಳಿದ್ರು.
ಹಾ. ಹೌದು.
ಅಲ್ಲ, ಎಷ್ಟು ಸರಿಯಾರ ಆ ಮಾತು ಹೇಳೋದತ್ತ. ನಿಮಗೆ ಬರ್ತಿದ್ದು ಕಾಮಿಡಿ ಅಂದ್ರೆ ಮಾತಾಡಿ, ನಾಲ್ಕು ಮಂದಿ ನಗುವಂಗ್ ಮಾತಾಡ್ರಿ. ಬರೇ ಹಾಡ್ಕೋತಾರ ಮಂದಿ ಜನರ ನಿದ್ದೆ ಬರ್ತೇಳಿ ಒಳಗೆ ಕಾಮಿಡಿ ಮಾತಾಡ್ತೀವಿ ನಾವು.
ಬರ್ರಿ.
ನಿಮಗೂ ಅಂಥವು ಕತಿ ಬರ್ತಿದ್ದವ್ರು ಮಾತಾಡ್ಬೇಕು, ಇಲ್ಲಾಂದ್ರ ಸುಮ್ಮ ಹಾಡ್ಬೇಕಷ್ಟೇ.
ಇವ್ರು ಹೇಳಿದ್ರು ನಮ್ಮ ಸುನಾಳ ಗೌಡ್ರು ಯಾವ್ರು ಅಲ್ಲ, ಮನೋರೇಣಕತ್ತ ಮಾನಂದತ್ತ, ಅವ್ರೆಲ್ಲೇ ಹಾಡಿದ್ರತ್ತ, ಇವ್ರೆಲ್ಲೇ ಹಾದ್ರತ್ತ, ಇವ್ರೆಲ್ಲೇ ಬಿಟ್ರತ್ತವ.
ತಲೆ ಮೇಲೆ ಸರಗಾನೆ ಬೀಳ್ತೈತೆ ಅವ್ರದ್ದು ಹೊಟ್ಟೆ.
ಹಾ, ನಾ ಎಲ್ಲಿಂದ ಇನ್ನ ಇಲ್ಲಿ ತನ ಏಕಟ್ಟು ಹೊಟ್ಟಿದೆವು ನಾವು, ಬ್ಯಾಸರಾಗೆ ಬಿಟ್ಟಿದೆವು ಮಾರ.
ಇಲ್ಲ, ನಾವೇನು ಅವ್ರಂಗೇನು ಬೆಲ್ರು ಎಲ್ಲಿ ಬೇಕಲ್ಲಿ ಹಾಡ್ಲಾಕ್ ಹೋಗಿಲ್ಲ. ನಮಗೆ ಅಷ್ಟು ಜ್ಞಾನಿಗಳು ನಾವಲ್ಲ.
ಅಲ್ಲ.
ಯಾಕಪ್ಪ ಅಂತ ನಾಡಾಗ ಅವ್ರೆಲ್ಲಾರು ತಿರುಗಾಡ್ದಾರ ಮಾಸ್ತರ್ ಅವ್ರು ಎಲ್ಲಾರ ಕಡೆ ನಾಡಾಗ ಬೆಳೆದವ್ರು ಅದಾರ.
ಹೌದಲ್ಲ.
ನಾವ್ ಏನೋ ಸುಮ್ಮ ಇಲ್ಲೇ ಕುಳ್ಬನ್ಸತ್ ಕುಳ್ಳಾಯಿಸೋತ್ ಇಲ್ಲೇ ಅಂಶ ಅರ್ಜುನ್ ಕಾಕರ್ ಹೊಲ್ದಾಗ, ಇಲ್ಲೇ ಬಸಪ್ಪಗೌಡ್ರ ಹೊಲ್ದಾಗ ಇಲ್ಲೇ ಹಾಡಿ ಬೆಳೆದಾರ ನಾವು.
ಹೌದು, ಏನೋ ಅದು ಗೌಡ್ರ ಪುಣ್ಯ ನಮ್ಗ.
ಇರ್ಲಿ, ಏನೋ ಒಂದ ಮನೋರಂಜನಕ್ಕಾಗಿ ನಾವು ಹಾಡ್ಕೋತೆ ಒಂದು ಸೇವಾದೊಳಗೆ ಒಂದು ಕಾಮಿಡಿ ಮಾತಾಡಕ್ಕೆ ಅವ್ರೊಂದು ಅದು ಮಾತು ಅಲ್ಲಗಳದ್ದು ಮಾತಾಡತ್ತಾರ. ಇರ್ಲಿ.
ಹಾ.
ಏನಪ್ಪಾ ಅಂತ ಇನ್ನೊಂದು ಮಾತು ಹೇಳಿದ್ರು ಸಿದ್ಧಾಟಿಗೆ ವಿಷಯ ಒಳಗೆ.
ಯಾರು ಹೇಳಿದ್ರು?
ನಾವು ಜಾತ ಜ್ಯೋತಿ ಜಕ್ಕಪ್ಪ ಮಾಳಾಪುರನ ಹೆಂಗ ಅಡವಿಗೆ ಆರಣ ಕರ್ಕೊಂಡು ಹಾರಂತಕ್ಕದ್ ನಾವು ಕ್ಯಾಲಿ ಒಳಗೆ ಹಾಡಿದ್ದೀವಿ.
ಹೌದು.
ಅದನ್ನ ಅವ್ರು ಏನ್ ಹೇಳಿದ್ರಪ್ಪ ಅಂತಂದ್ರ, ಯಾವ ನಮ್ಮ ಜಕ್ಕಣ್ಣ ಸರ್ ಹೇಳ್ಯಾರಲ್ಲ ಇವ್ ಕ್ಯಾಸೆಟ್ನೊಳಗ, ಬಾರಾಮತಿ ಗೌಡ್ರು ಹೆಂಗ ಗ್ರಾಮ ಬಿಟ್ಟು ಹೋದ್ರು, ಉಂಬಳೆ ಠಾಣಕ್ಕೆ ಹೆಂಗ ಹುಲ್ಲು ಕೊಂಪಿ ಹಾಕಿದ್ರು, ಜಕ್ಕಪ್ಪ ಮಾಳಾಪುರಿಗೆ ಹೆಂಗ ನೆಲ ಭುಯ್ಯಾದೊಳಗೆ ಜಾಕಿಟ್ರು, ಮುಂದ 1100 ಬ್ಯಾಡರ ರುಂಡ ಹ್ಯಾಂಗ ಕಡದ್ರು.
ಏನ್ ಹೇಳಿದ್ರು? ಹಾ, ಹೇಳ್ಯಾರಲ್ಲ. ಹೌದು. ಹೌದು.
ಅದನ್ನ ಕಾಪಿ ಮಾಡಿ ಎಲ್ಲ ಹೇಳಿದ್ರು ಇರ್ಲಿ.
11 ಮಂದಿ ಬ್ಯಾಡರ ರುಂಡ ಕಡದ ರುದ್ರಗಡ್ಡಿ ಕಟ್ಟ ಅಲ್ಲ ಬಹಳ ಹೇಳ್ರಿ ಇವರಿಗೆ ಅಲ್ಲಿ ಒಂದು ಚಾರಣ ಹೇಳಕ್ ಬಂದಿಲ್ಲ.
ಇಲ್ಲಿ ನಮ್ಮ ಗುರುಗಳಿಗೆ ಒಂದು ಮಾತು ನಾವು ಸಂಶಯ ಬಂದಲ್ಲಿ ಕೇಳ್ಕೊಬೇಕಾಗ್ಯದ.
ಏನ್ ಕೇಳಿದ್ರು ಇವ್ರಿಗೆ ಹೇಳುದು ಆಗಲ್ಲ ಹೇಳು.
ಅದನ್ನ ಮುಂದೆ ಕ್ಯಾಲಿ ಹಾಡೋ ಟೈಮ್ದಾಗ ಮಾರ ಮುಗಿದಿಂದ ಮಾತಾಡೋದೈತಿ. ಈ ಪದ ಮುಗಿಸೋನಿ.
ಹೌದು. ಹೌದು.
ಯಾ ವಿಜಯಪುರ ತಾಲೂಕ ಗುಗದಡ್ಡಿ ಊರಾಗ ಲಾಯಮ್ಮ ನೆನದಾಳ ಹುಣಸಿನ ಬನದಾಗ ಶಿವನಿಗೆ ಶಿವರಾಯನ ಕವನ ಬಂಗಾರ ಕಳಸ ಇಟ್ಟಂಗ ಗುಡಿ ಮ್ಯಾಗ.
ಶಾಂತದಿಂದ ಸಭೆಗೋಡಿರೀಗ ಹಾಡು ಹೇಳತೀರಿ ಗುರುವಿನ ಕತೆ ಬಾಗ ಅಕ್ಕನ ಕರಿಲಕ
ದೇವರ ಬಪ್ಪಳಗ.
ದೇವರ ಬಪ್ಪಳಗ.
ವಿಜಯಪುರ ತಾಲೂಕ ಗುಗದಡ್ಡಿ ಊರಾಗ ಲಾಯಮ್ಮ ನೆನದಾಳ ಹುಣಸಿನ ಬನದಾಗ ಶಿವನಿಗೆ ಶಿವರಾಯನ ಕವನ ಬಂಗಾರ ಕಳಸ ಇಟ್ಟಂಗ ಗುಡಿ ಮ್ಯಾಗ.
ಶಾಂತದಿಂದ ಸಭೆ ಕೂಡಿರೀಗ ಹಾಡಿ ಹೇಳತೀರಿ ಗುರು ಕತೆ ಬಾಗ ಅಕ್ಕನ ಕರಿಲಕ ಬೀರನ ಕರಿ.
ದೇವರಿಗೆ ಬಪ್ಪಳಗ.